ಜಾಗ ಎಂತದು, ಏನು ಬಲ್ಲೆ ಗುರುವೇ ನಿನ್ನ ಜಾಗ ಎಂತದು? ರಾಜಕ ದೊಡ್ಡ ದರ್ವಜನಂತ ಒಂದೇ ದೊಡ್ಡದು, ರಾಜಕ ದೊಡ್ಡ ದರ್ವಜನಂತ ಒಂದೇ ದೊಡ್ಡದು. ಎಂದು ನನ್ನ ಬೈದವರೆಲ್ಲ ಚಂದಾಗಿರಲಿ, ಎಂದು ನನ್ನ ಬೈದವರೆಲ್ಲ ಚಂದಾಗಿರಲಿ. ನಾಳೆಗೆ ನನ್ನ ಬೈದವರು ಬೆಳ್ಳೊಂದಂದರೇರಲಿ, ನಾಳೆಗೆ ನನ್ನ ಬೈದವರು ಬೆಳ್ಳೊಂದಂದರೇರಲಿ. ತೊಡಗು ಕದ್ದು ಹಾದರೆನಗೆ ಹೊರಿಸಿದವರಿಗೆ, ಹಾದರೆನಗೆ ಹೊರಿಸಿದವರಿಗೆ, ಜೇನುತುಪ್ಪ ಸಕ್ಕರುಟೊಂದಾಗಲವರಿಗೆ, ಜೇನುತುಪ್ಪ ಸಕ್ಕರುಟೊಂದಾಗಲವರಿಗೆ. ಏನು ಬಲ್ಲೆ, ಏನು ಬಲ್ಲೆ ಗುರುವೇ ನಿನ್ನ ಜಾಗ ಎಂತದು? ರಾಜಕ ದೊಡ್ಡ ದರ್ವಜನಂತ ಒಂದೇ ದೊಡ್ಡದು. ಹೆಣ್ಣು ಗಂಡು ಹೆಣ್ಣು ಮಾತಾಡವರಿಗೆ, ಹೆಣ್ಣು ಗಂಡು ಮಕ್ಕಳ ಫಲ ಒಂದಾಗಲವರಿಗೆ, ಹೆಣ್ಣು ಗಂಡ ಮಕ್ಕಳ ಫಲ ಒಂದಾಗಲವರಿಗೆ. ಏನು ಬಲ್ಲೆ, ಏನು ಬಲ್ಲೆ ಗುರುವೇ ನಿನ್ನ ಜಾಗ ಎಂತದು? ರಾಜಕ ದೊಡ್ಡ ದರ್ವಜನಂತ ಒಂದೇ ದೊಡ್ಡದು.